ಶ್ರೀ ಗುರುಭ್ಯೋ ನಮಃ, ಮಾಯಕಾರ ಪ್ರಭುವೇ ನಮಃ. ನಾನು ನಿಮ್ಮ ವಿದ್ವಾನ್ Muguru Madhudixith ಮಾತಾಡ್ತಾ ಇರುವಂಥದ್ದು. ಇವತ್ತು ಹಂಪಿಯಲ್ಲಿರುವ ಸಾಸಿವೆಕಾಳು ಗಣಪತಿಯ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸಾವಿರದ ಐನೂರ ಆರನೇ ಇಸ್ವಿಯಲ್ಲಿ ಚಂದ್ರಗಿರಿಯ ವ್ಯಾಪಾರಸ್ಥ ಆ, ಇದನ್ನ ನಿರ್ಮಾಣ ಮಾಡಿದ್ರು ಅನ್ನುವಂಥ ಉಲ್ಲೇಖಗಳು ನಮ್ಗೆ ಇಲ್ಲಿ ಸಿಗುತ್ತೆ. ಬಹಳ ಅದ್ಭುತವಾದಂತಹ ಒಂದು ನಿರ್ಮಾಣ, ಒಂದು ಭವ್ಯ ಮಂಟಪದ ಮಧ್ಯದಲ್ಲಿರುವಂತಹ ಆ, ಗಣಪತಿ ಆ, ಇದೇ ಸಾಸಿವೆ ಕಾಳು ಗಣಪತಿ. ಈ ಹಂಪಿ ಕಡೆಗೆ ಬಂದಾಗ ಮಿಸ್ ಮಾಡದೆ ಈ ಗಣಪತಿ ದರ್ಶನವನ್ನ ಮಾಡ್ಕೊಂಡು ಹೋಗಿ.